ಸರ್, ಮೈಸೂರಿನಿಂದ ಅದೆಷ್ಟೋ ಪ್ರತಿಭೆಗಳು ಬೆಂಗಳೂರಿಗೆ ಸಿನಿಮಾ ಅಂತ ಬಂದಿದ್ದೇವೆ. ಅದರಲ್ಲಿ ನೀವು ಕೂಡ ಒಬ್ಬರು. ಅಲ್ಲಿ ಎಷ್ಟೋ ಸ್ಟಾರ್ಗಳು ಕೂಡ ಇದ್ದಾರೆ, ನೀವು ಕೂಡ ಹಾಗೆ. ಆ, ಯಾಕೆ ಸಿನಿಮಾನೇ? ಹಲವಾರು ವೇದಿಕೆಗಳು ಹಂಡ್ರೆಡ್ ಪರ್ಸೆಂಟ್ ಹೇಳಿರ್ತೀರಾ, ಆದರೂ ಕೂಡ ಸಿನಿಮಾ ಅಂತ ಯಾಕೆ ಬಂದ್ರಿ ಅಂತ ಹೇಳಿ, ಸಿನಿಮಾ ಇಲ್ಲ ಅಂತ ಅಂದಿದ್ರೆ, ಒಂದು ವೇಳೆ ಸಿನಿಮಾಗೆ ಬರಲಿದ್ರೆ ನೀವೇನು ಹಾಕ್ ಆಗ್ತಿದ್ರಿ ಅಂತ ಹೇಳಿ.
ನಾನು ಆ್ಯಕ್ಚುಲಿ ನಮ್ಮದು ನಾನು ಸಿನಿಮಾಗೆ ಬರೋದಕ್ಕೆ ಕಾರಣ ಏನಂದ್ರೆ, ನಮ್ಮ ಸಿ ಮನೇಲಿ ಯಾರೂ ಸಿನಿಮಾ ಆಸಕ್ತರಾಗಲಿ ಏನೂ ಇಲ್ಲ. ನಮ್ಮ ಮನೇಲಿ ಏನಂದರೆ ಸಿನಿಮಾ ನೋಡೋದು ಒಂದು ಹಾಬಿ. ನಮ್ಮ ಮನೇಲಿ ನಾವಿದ್ದಿದ್ದು ನಮ್ಮ ಹಳ್ಳಿಯಿಂದ ಒಂದು one half kilometre one kilometre ದೂರದಲ್ಲಿ ನಮ್ಮದು ಫಾರ್ಮ್ ಹೌಸ್ ಇರೋದು. ಇವಾಗ್ಲೂ ಅಲ್ಲೇ ಇರೋದು ನಮ್ಮ ಪೇರೆಂಟ್ಸ್ ಎಲ್ಲ. ಆ ಫಾರ್ಮ್ ಹೌಸಲ್ಲಿ ಏನಂದರೆ ನಮಗೆ ನಮ್ಮ ಮನೆ ಕೆಲ್ಸಕ್ಕೆ ಬರೋರನ್ನ ಬಿಟ್ಟರೆ ನಮ್ಮ ಸಂಪರ್ಕ ತುಂಬ ಕಡಿಮೆ ಇತ್ತು ಅವಾಗ, ಲ್ಯಾಂಡ್ಲೈನ್ ಫೋನು ಆ ಥರದ್ದಿದ್ದಾಗ ನಮಗೆ ಎಂಟರ್ಟೈನ್ಮೆಂಟ್ ಅಂದರೆ ಸಿನಿಮಾ ನೋಡೋದು, ಸಿನಿಮಾ ಸಾಂಗ್ ಕೇಳೋದು, ಇಲ್ಲ ರಾತ್ರಿ ಹೊತ್ತು ಆ ಸ್ಟೋರಿ ಕ್ಯಾಸೆಟ್ ಬರುತ್ತಲ್ಲ ಚಿತ್ರಕಥೆಗೆ, ಅದನ್ನು ಹಾಕಿ ಕೇಳ್ತಾ ಮಲ್ಕೊಳ್ಳೋದು. ಅದು ನಮ್ಮ ಚಿಕ್ಕ ವಯಸ್ಸಿಂದನೂ. ಆಮೇಲೆ ನಮ್ಗೆ ಎಂಟರ್ಟೈನ್ಮೆಂಟ್ ಎಲ್ಲವೂ ಸಿನಿಮಾ ಆಗಿರೋದ್ರಿಂದ ವಿ ಎವ್ರಿ ವೀಕು ನಮ್ಮ ಸಿಟಿಯಲ್ಲಿ ಯಾವ ಸಿನಿಮಾ ಹಾಕ್ತಾರೆ ಅದನ್ನು ನಮ್ಮ ಅಪ್ಪ ಅಮ್ಮ ಕರ್ಕೊಂಡೋಗಿ ತೋರಿಸ್ತಾಯಿದ್ರು. ಇದಕ್ಕಿಂತನೂ ಹಿಂದೆ ಏನಂದರೆ, ನಮ್ಮ ತಾತ ಒಂದು forty forty five years continue ಈ ಶನ್ಮಾತ್ಮನ ಕಥೆ ಹೇಳಿಸ್ತಾರೆ ಅಂತ ಹೇಳ್ತಾರೆ. ನಿಮ್ಗೆ ಅದು ಗೊತ್ತಿದೆ. ಆ ಕಥೆನ ಹೇಳ್ಸೋದು ಎವ್ರಿ ಶ್ರಾವಣ, ಕೊನೆ ಶ್ರಾವಣದಲ್ಲಿ ಒಂದು ಹತ್ತು ಹಳ್ಳಿ ಜನರನ್ನ ಕರೆದು, ಅವಾಗ ಸಿನಿಮಾ ಎಂಟರ್ಟೈನ್ಮೆಂಟ್ ಕಡಿಮೆ ಇದ್ದಿದ್ದರಿಂದ ಅದನ್ನು ಕರೆದು ನೀತಿಯ ಕಥೆಗಳನ್ನ ಹೇಳಿಸ್ತಾಯಿದ್ರು ಯಾವಾಗಲೂ, ಶನ್ಮಾತ್ಮನ ಕಥೆಗಳನ್ನ. ಅವಾಗ ಎಲ್ಲ ಹಳ್ಳಿಯವ್ರು ಬಂದು ಕೂತ್ಕೊಂಡು ನಮಗೊಂದು ಸಂಭ್ರಮ ಅದು. ಅಂದರೆ ನಮ್ಮ ಫಾರ್ಮ್ ಹೌಸಲ್ಲೇ ಒಂದು ಉದ್ಭವ ಆಗಿರೋದೊಂದು ದೇವಸ್ಥಾನ ಇದೆ, ದೇವರು ಕುಂಬೇಶ್ವರ ಅಂತ. ಆ ದೇವಸ್ಥಾನದ ಹತ್ರ ಎಲ್ಲರೂ ಬರ್ತಾಯಿದ್ರು. ಅಲ್ಲಿನೇ ಕಂಪ್ಲೀಟು ಎಲ್ಲವೂ ಆ ಥರ ನಡೀತಾಯಿತ್ತು. ಆ ಕಲ್ಚರು ನಮ್ಮ ತಾತನ ಕಾಲದಿಂದನೂ ಬಂದು, ನಮ್ಮ ತಂದೆ ಕಾಲದಿಂದ ಅವರು ನಿಧನರಾದ ಮೇಲೆ ಇವಾಗ ನಾವು ಅಪ್ಗ್ರೇಡ್ ಆದಂಗೆ ನಮ್ಮ ಅಪ್ಪ ಅಮ್ಮ ಸಿನಿಮಾ ನೋಡೋಕ್ಕೆ ಶುರು ಮಾಡಿದ್ರು. ಇವಾಗಲೂ ಆ ಕತೆ ಹೇಳೋದು ನಮ್ಮ ದೊಡ್ಡಪ್ಪ ಅವರು ಮಾಡಿಸ್ತಾ ಇದ್ದಾರೆ ನಮ್ಮ ತಾತ ಅವರು ತೀರೋದ್ಮೇಲೆ. ಇನ್ನು ಮುಂದಿನ ಪೀಳಿಗೆಯಲ್ಲಿ ನಾನು ಮಾಡ್ಬೇಕಂತ ಅಂದ್ಕೊಂಡಿದ್ದೆ, ಯಾಕಂದರೆ ಆ ಕಲ್ಚರ್ ಹೋಗದೇ ಇರಲಿ ಅಂತ. ಅದು ನಡಿಬೇಕಾದ್ರೆ ನಮ್ಗೆ ಅನ್ಕಾನ್ಷಿಯಸ್ ಆಗಿ ಸಿನಿಮಾ ಗೊತ್ತಿಲ್ಲದೇ ಶುರುವಾಯಿತು. ಫೈನಲ್ ನಾನು ಡಿಗ್ರಿ ಮುಗಿದ ಮೇಲೆ ಏನು ಕೆಲಸ ಮಾಡೋಣ ಅಂತ, ನನ್ನ ಫ್ರೆಂಡ್ಸ್ ಎಲ್ಲ ಪೊಲೀಸ್ ಆಗಿದ್ದರು. ಇವಾಗಲೂ ಬೆ ತುಂಬ ಜನ ಇದ್ದಾರೆ, ಒಂದು ಮೂವತ್ತು ಮೂವತ್ತೈದು ಜನ ನನ್ನ ಕ್ಲಾಸ್ಮೇಟ್ಸು, ರೂಮ್ಮೇಟ್ಸು ಎಲ್ಲರೂ. ನಾನು ಪಿ ಸಿ ಆಗಬೇಕು ಅಂತ ಭಾಳ ಆಸೆ ಇತ್ತು, ಪೊಲೀಸ್ ಕಾನ್ಸ್ಟೇಬಲ್ ಅಷ್ಟೇ. ಬಟ್ ನಾಲ್ಕು ಸರಿ ಎಕ್ಸಾಮ್ ಬರೆದೆ, ಪಾಸ್ ಆಗಲಿಲ್ಲ. ಒಂದು ಸರಿ ಪಾಸಾದೆ, ಬಟ್ ನಾನು ಸೆಕೆಂಡ್ ಪಿ ಯುಲಿ ಮಾರ್ಕು ಪ್ಲಸ್ ಈ ಮಾರ್ಕ್ ಎರಡೂ ಮಿಕ್ಸ್ ಮಾಡಿ ತಗೊಳ್ಳೋದಂತಾಯಿತು. ಅವಾಗಲೂ ಸಿಗಲಿಲ್ಲ. ಅವಾಗ ಇನ್ನಾಗಲ್ಲ ಇದು ಅಂತ ಹೇಳ್ಬೇಕಾದ್ರೆ, ಡಿಗ್ರಿ ಎಲ್ಲ ಮುಗಿದ್ಮೇಲೆ ನನ್ನ ಫ್ರೆಂಡ್ಸ್ ಹೇಳಿದ್ರು. ನಾ ಅವರು ಹೇಳೋದಕ್ಕೆ ಕಾರಣ ಏನಂದರೆ, ಇವಾಗ ಯೂಟ್ಯೂಬ್ ರಿವ್ಯೂವರ್ಸ್ ಅಂತ ಏನೇನು ಹೇಳ್ತಾರೆ, ಅವಾಗ ನನ್ನ ಕಾಲೇಜಲ್ಲಿ ಎಲ್ಲರಿಗೂ ರಿವ್ಯೂವರು, ಯಾವ ಸಿನಿಮಾ ಬಂದ್ರೂ ನೋಡ್ಕೊಬಂದು ಇದು ಚೆನ್ನಾಗಿದೆ ನೋಡಿ, ನೋಡಬೇಡಿ ಅಂತ ಹೇಳ್ತಾಯಿದ್ದೆ ಇಡೀ ಕಾಲೇಜಲ್ಲಿ. ಅವ್ನಿಗೆ ಹೇಳ್ಬೆ ಅವ್ನು ಕೇಳಿ ಗೊತ್ತಾಗುತ್ತೆ ಯಾವ ಸಿನಿಮಾ. ಹಿಂಗಿರ್ಬೇಕಾದ್ರೆ ಎಲ್ಲರೂ ಡಿಗ್ರಿ ಮುಗಿದ್ಮೇಲೆ ನನ್ನ ಫ್ರೆಂಡ್ಸ್ ಹೇಳಿದ್ರು, ನಿಂಗೆ ಇಂಟ್ರೆಸ್ಟ್ ಇರೋದು ಸಿನಿಮಾನೇ ಆಗಿರೋದ್ರಿಂದ ಯಾಕೆ ಟ್ರೈ ಮಾಡಬಾರ್ದು ಅಂತ ಹೇಳಿದಾಗ ಓಕೆ ಅಂತ ಹೇಳಿ ಡೈರೆಕ್ಟ್ರ್ ಆಗಬೇಕು ಅಂತ ಸಿನಿಮಾಗೆ ಬಂದಿದ್ದು. ಇದು ನನ್ನ ಜರ್ನಿ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.